ದೆಹಲಿಯ ಕಾಂಗ್ರೆಸ್ನ ಕೇಂದ್ರ ಕಚೇರಿಯಲ್ಲಿ ಇನ್ನೇನು ಸುದ್ದಿಗೋಷ್ಠಿ ಆರಂಭವಾಗುತ್ತೆ. ಕೆಸಿ ವೇಣುಗೋಪಾಲ್ ಹಾಗೂ ಇನ್ನಿತರ ನಾಯಕರು ಈಗ ಸುದ್ದಿಗೋಷ್ಠಿಯನ್ನ ಮಾಡಿ ಕಾಂಗ್ರೆಸ್ನ ಮೊದಲ ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡ್ತಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ನ ಮೊದಲ ಪಟ್ಟಿ ಬಿಡುಗಡೆ ಆಗುತ್ತೆ. ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಯುತ್ತೆ. ಇದರಲ್ಲಿ ಕರ್ನಾಟಕದ 8ರಿಂದ 9 ಸ್ಥಾನಗಳ ಅಭ್ಯರ್ಥಿಗಳ ಹೆಸರು ಕೂಡ ಫೈನಲ್ ಆಗತ್ತೆ, ಬಿಡುಗಡೆ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಕರ್ನಾಟಕದಿಂದ ಯಾರ್ಯಾರಿಗೆ ಅವಕಾಶ ಸಿಗತ್ತೆ ಈ ಬಾರಿ, ಇದು ಅತ್ಯಂತ ಕುತೂಹಲಕರವಾಗಿರುವಂತಹ ಸಂಗತಿ. ಹೀಗಾಗಿ ಇನ್ನೊಂದು ಕೆಲವೇ ಹೊತ್ತಿನಲ್ಲಿ ಎಐಸಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಆಗುತ್ತೆ. ಹಾಗಾದ್ರೆ ಕರ್ನಾಟಕದ ಅಭ್ಯರ್ಥಿಗಳು ಯಾರ್ಯಾರು, TV9ಗೂ ಕೂಡ ಮಾಹಿತಿ ಲಭ್ಯವಾಗಿದೆ. ಅದರ ಮೊದಲ ಪಟ್ಟಿಯನ್ನ ಬಿಡುಗಡೆ ನೋಡೋಣ. ಈಗಾಗಲೇ ಉಡುಪಿ ಚಿಕ್ಕಮಗಳೂರಿಂದ ಜಯಪ್ರಕಾಶ್ ಹೆಗಡೆಗೆ ಕೊಡೋದು ಬಹುತೇಕ ಫೈನಲ್ ಆಗಿದೆ, ಆದ್ರೆ ಸದ್ಯಕ್ಕೆ ಹೋಲ್ಡ್ನಲ್ಲಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅದೇ ರೀತಿ ತುಮಕೂರಿನಿಂದ ಮುದ್ದಹನುಮೇಗೌಡ ಅವರ ಹೆಸರು ಕೇಳಿ ಬಂದಿದೆ. ಇನ್ನು BN Chandrappa ಚಿತ್ರದುರ್ಗದಿಂದ ಅವರ ಹೆಸರು ಕೂಡ ಸದ್ಯಕ್ಕೆ ಹೋಲ್ಡ್ನಲ್ಲಿದೆ. ಹೀಗಾಗಿ ಅವರ ಹೆಸರು ಇಲ್ಲೇ ಅನೌನ್ಸ್ ಮಾಡ್ತಾರಾ ಅಥವಾ ಹೋಲ್ಡ್ನಲ್ಲಿ ಇರ್ತಾರಾ ಅನ್ನುವಂಥ ಒಂದು ಪ್ರಶ್ನೆ. ಇದ್ರ ಜೊತೆ ಜೊತೆಗೆ DK Suresh Bengaluru ಗ್ರಾಮಾಂತರ ಕ್ಷೇತ್ರದಿಂದ ಈಗಾಗಲೇ ಅವರ ಹೆಸರು ಮುಂಚೂಣಿಯಲ್ಲಿದೆ, ಫೈನಲ್ ಕೂಡ ಆಗಿದೆ. ಅದೇ ರೀತಿ ಹಾಸನದಿಂದ ಈ ಬಾರಿ ಶ್ರೇಯಸ್ ಪಟೇಲ್ ಅವರನ್ನ ಮತ್ತೆ JDSನ ಅಭ್ಯರ್ಥಿ ವಿರುದ್ಧ ಕಣಕ್ಕಿಳಿಸೋದಕ್ಕೆ ಬಹುತೇಕ ಫೈನಲ್ ಆಗಿದೆ. ಶ್ರೇಯಸ್ ಪಟೇಲ್ ಈ ಬಾರಿ JDS ನಾಯಕರಿಗೆ ಅಥವಾ NDA ಮೈತ್ರಿಕೂಟಕ್ಕೆ ಟಕ್ಕರ್ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದ್ರ ಜೊತೆ ಜೊತೆಗೆ ಮಂಡ್ಯದಿಂದ ಸ್ಟಾರ್ ಚಂದ್ರು ಅವರ ಹೆಸರು ಕೂಡ ಬಂದಿದೆ. ಸ್ಟಾರ್ ಚಂದ್ರು ಈಗಾಗಲೇ ಮಂಡ್ಯದಲ್ಲಿ ತಮ್ಮ ಓಡಾಟವನ್ನು ಆರಂಭ ಮಾಡಿದ್ದಾರೆ. ಇನ್ನು ಶಿವಮೊಗ್ಗದಿಂದ ಗೀತಾ ಶಿವರಾಜ್ ಕುಮಾರ್ ಅವರ ಪತ್ನಿ, ನಟ ಶಿವರಾಜ್ ಕುಮಾರ್ ಅವರ ಪತ್ನಿ ಆಗಿರುವಂತಹ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರು ಕೂಡ ಕೇಳಿಬಂದಿದೆ. ಇನ್ನು ಉಡುಪಿ ಚಿಕ್ಕಮಗಳೂರಿಂದ ಮತ್ತೆ ಜಯಪ್ರಕಾಶ್ ಹೆಗಡೆ ಅವರ ಹೆಸರು ಈಗ ಮುಂಚೂಣಿಯಲ್ಲಿದೆ. ಹೀಗಾಗಿ ಇವರಿಗೆ ಟಿಕೆಟ್ ಇವತ್ತು ಅನೌನ್ಸ್ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. TV9 ಬಳಿ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ ಕೂಡ ಈಗಾಗಲೇ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅನೌನ್ಸ್ ಆಗುತ್ತೆ, ಈ ಎಲ್ಲಾ ಪಟ್ಟಿಗಳು ಬಿಡುಗಡೆ ಆಗುತ್ತೆ ಅಂತ. ಎಲ್ಲೆಲ್ಲಿ ಸಿಂಗಲ್ ನೇಮ್ ಇದೆಯೋ, ಅಂದ್ರೆ ತುಂಬಾ ಕ್ಲಿಯರ್ ಆಗಿದೆಯೋ ಅಂತ ಕ್ಲಿಯರ್ ಆಗಿರುವಂತಹ ಸ್ಥಾನಗಳ ಅಭ್ಯರ್ಥಿಗಳ ಹೆಸರನ್ನ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬಿಡುಗಡೆ ಮಾಡ್ತಾರೆ. ಈ ಬಗ್ಗೆ ಮಾತನಾಡೋಕ್ಕೆ ನಮ್ಮ ಜೊತೆಗೆ ಪ್ರಸನ್ನ ನಮ್ಮ ಪ್ರತಿನಿಧಿ ಜಾಯ್ನ್ ಆಗ್ತಾ ಇದೆ. ಅದೇ ರೀತಿ ದೆಹಲಿಯಿಂದ ಹರೀಶ್ ಜಾಯ್ನ್ ಆಗ್ತಾ ಇದ್ದಾರೆ. ಇಬ್ಬರ ಜೊತೆಗೂ ಕೂಡ ಮಾತನಾಡೋಣ. ಒಂದು, ಇಲ್ಲಿನ ರಾಜ್ಯ ರಾಜಕೀಯದ ಪರಿಸ್ಥಿತಿ ಹೇಗಿದೆ, ಜೊತೆಗೆ ದೆಹಲಿಯಲ್ಲಿ ಏನೆಲ್ಲ ಚರ್ಚೆ ಆಗಿದೆ, ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕದ ಯಾವೆಲ್ಲ ನಾಯಕರಿಗೆ ಹೆಚ್ಚುವರಿಯಾಗಿ ಏನಾದ್ರು ಟಿಕೆಟ್ ಅನೌನ್ಸ್ ಆಗುವಂತ ಸಾಧ್ಯತೆ ಇದೆ. ನೇರವಾಗಿ ದೆಹಲಿಯ ಪ್ರತಿನಿಧಿ ಹರೀಶ್ ಇಂದ ನಾನು ಆರಂಭ ಮಾಡ್ತೀನಿ. ಹರೀಶ್, ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಇನ್ನೇನು ಕೆಲವೇ ಹೊತ್ತಲ್ಲಿ ಪಟ್ಟಿ ಬಿಡುಗಡೆ ಆಗುತ್ತೆ. ಕರ್ನಾಟಕದ ಪಾಲಿಗೆ, ಕರ್ನಾಟಕದ ಕಾಂಗ್ರೆಸ್ ನಾಯಕರ ಪಾಲಿಗೂ ಕೂಡ ಅಷ್ಟೇ ಮಹತ್ವದ ಕ್ಷಣ ಇದು. ಹೀಗಾಗಿ ಯಾರ್ಯಾರ ಹೆಸರು ಈಗಾಗಲೇ ಫೈನಲ್ ಆಗಿರುವಂತಹ ಸಾಧ್ಯತೆ ಇರುತ್ತೆ. ಇದ್ರ ಜೊತೆಗೆ ಈಗಾಗಲೇ 6ರಿಂದ 8 ಹೆಸರು ನಮ್ಮ ಬಳಿ ಇದೆ, TV9 ಬಳಿ ಇದೆ. ಹೀಗಾಗಿ ಇದಕ್ಕಿಂತ ಹೆಚ್ಚುವರಿಯಾಗಿ ಏನಾದ್ರು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಸರ್ಪ್ರೈಸ್ ಏನಾದ್ರು ಸಿಗತ್ತಾ?
ಪ್ರಮೋದ್, ನಿನ್ನೆ ಕಾಂಗ್ರೆಸ್ನ ಮೊದಲ ಸಿಇಸಿ ಸಭೆ ನಡೀತು. ಈ ಒಂದು ಸಿಇಸಿ ಸಭೆಯಲ್ಲಿ ದೇಶದ 60 ಲೋಕಸಭಾ ಕ್ಷೇತ್ರಗಳ ಬಗ್ಗೆ ನಿನ್ನೆ ಚರ್ಚೆ ನಡೆದಿತ್ತು. 60 ಲೋಕಸಭಾ ಕ್ಷೇತ್ರಗಳಲ್ಲಿ 38ರಿಂದ 39 ಲೋಕಸಭಾ ಕ್ಷೇತ್ರಗಳಿಗಷ್ಟೇ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ ಮೊದಲ ಸಿಇಸಿ ಸಭೆಯಲ್ಲಿ. ಅದರಲ್ಲಿ ಕರ್ನಾಟಕದ 8 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮುಖ್ಯವಾಗಿ ಸಹಜವಾಗಿ TV9 ಸತತವಾಗಿ ಬಿತ್ತರ ಮಾಡ್ತಾ ಇತ್ತು, ಯಾರ್ಯಾರಿಗೆ ಎಲ್ಲಿಂದ ಟಿಕೆಟ್ ಸಿಗಬಹುದು ಅನ್ನುವಂತಹದ್ದು. ಬಿತ್ತರ ಮಾಡಿದಂತಹ ಸುದ್ದಿ ಈಗ ಸತ್ಯ ಆಗ್ತಿರ್ತಕ್ಕಂಥದ್ದು.
ರೈಟ್
ತುಮಕೂರಿನಿಂದ ಮುದ್ದಹನುಮೇಗೌಡರಿಗೆ ಬಹುತೇಕ ಕನ್ಫರ್ಮ್ ಆಗಿದೆ.
ಚಿತ್ರದುರ್ಗದಿಂದ ಚಂದ್ರಪ್ಪ ಅವ್ರಿಗೂ ಕೂಡ ಕನ್ಫರ್ಮ್ ಆಗಿದೆ. ಶಿವಮೊಗ್ಗದಿಂದ ಮುಖ್ಯವಾಗಿ ಗೀತಾ ಶಿವರಾಜ್ ಕುಮಾರ್ ಅವ್ರಿಗೂ ಕೂಡ ಕನ್ಫರ್ಮ್ ಆಗಿರುವಂತಹದ್ದು. ಇನ್ನು ಮುಖ್ಯವಾಗಿ ನಾವು ನೋಡೋದಾದ್ರೆ ಹಾಸನದಿಂದ ಶ್ರೇಯಸ್ ಪಟೇಲ್ ಅವ್ರಿಗೂ ಕೂಡ ಕನ್ಫರ್ಮ್ ಆಗಿದೆ. ಹೀಗೆ 8 ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿ ಇವತ್ತು ರಿಲೀಸ್ ಆಗ್ತಾ ಇದೆ. ಇದಕ್ಕಿಂತ ಹೆಚ್ಚಿನ ಪಟ್ಟಿ ರಿಲೀಸ್ ಆಗುವಂತಹ ಸಾಧ್ಯತೆ ಬಹಳಷ್ಟು ತೀರಾ ಕಡಿಮೆ ಇದೆ. ನಿನ್ನೆನೆ DK Shivakumar ಅವರು ಹೇಳಿದ್ರು, ಒಟ್ಟು 14ರಿಂದ 15 ಕ್ಷೇತ್ರಗಳ ಬಗ್ಗೆ ಚರ್ಚೆ ಆಗಿದೆ, ಆದ್ರೆ ಕೆಲವೊಂದಿಷ್ಟನ್ನ ಹೋಲ್ಡ್ ಮಾಡ್ತೀವಿ, ಕೆಲವೊಂದಿಷ್ಟನ್ನ ಬಿಡುಗಡೆ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು.
ರೈಟ್ ಹರೀಶ್, ಹಾಗೆ ಸಂಪರ್ಕದಲ್ಲಿ ನಿಮ್ಮ ಜೊತೆಗೆ ಮತ್ತೆ ಮಾತಾಡ್ತೀನಿ.
ಯಾಕೆಂತಂದ್ರೆ ಬಿಜೆಪಿ
ಹರೀಶ್ ಹಾಗೆ ಸಂಪರ್ಕದಲ್ಲಿ. ಇನ್ನು ಪ್ರಸನ್ನ, ಈಗ ಹರೀಶ್ ಹೇಳ್ತಾ ಇದ್ರು ನಿನ್ನೆ DK Shivakumar ಅವರು ಸುಮಾರು 14 ಕ್ಷೇತ್ರಗಳ ಚರ್ಚೆ ಆಗಿದೆ, ಆದರೆ ಕೆಲವೊಂದಿಷ್ಟು ಹೆಸರುಗಳು ಇನ್ನೂ ಕೂಡ ಚರ್ಚೆ ಆಗಬೇಕಾಗಿದೆ, ಸಾಕಷ್ಟು ವಿವರ ಬೇಕಾಗಿದೆ ಅಂತ. ಇನ್ನು ಕರ್ನಾಟಕದ ಕಾಂಗ್ರೆಸ್ ಬಿಟ್ಟನ್ನ ನೀವು ಕವರ್ ಮಾಡ್ತಾರೆ, ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಏನಾಗ್ತದೆ? ಈಗೆಲ್ಲ ನಮಗೆ ಕಾಣಿಸ್ತಾ ಇರುವಂತಹ ಹೆಸರಿದೆ ಸಿಂಗಲ್ ನೇಮ್ ಹೆಸರುಗಳು, ಅಂದ್ರೆ ಯಾವುದೇ ರೀತಿಯಂತ ವಿವಾದಗಳಿಲ್ಲ, ತೊಂದರೆಗಳಿಲ್ಲ, ಗಲಾಟೆ ಗದ್ದಲಗಳಿಲ್ಲ. ಹೀಗಾಗಿ ಕರ್ನಾಟಕದ ಈ ಲೀಸ್ಟ್ ಜೊತೆ ಜೊತೆಗೆ ಇನ್ನಿತರ ಹೆಸರುಗಳನ್ನ ಯಾಕೆ ತಡವಾಗಿ ಅನೌನ್ಸ್ ಮಾಡ್ಬೋದು ಅನ್ಸುತ್ತೆ?
ಪ್ರಮೋದ್, ಪ್ರಮುಖವಾಗಿ ಕಾಂಗ್ರೆಸ್ ಸಾಕಷ್ಟು ಮ್ಯಾರಥಾನ್ ಮೀಟಿಂಗ್ಗಳನ್ನ ರಾಜ್ಯದಲ್ಲಿ ನಡೆಸಿದ್ರು ಕೂಡ ಸ್ಕ್ರೀನಿಂಗ್ ಕಮಿಟಿಯ ಅಧ್ಯಕ್ಷರೇ ಬಂದು ಇಲ್ಲಿ ಕುಳಿತು ಕ್ಷೇತ್ರವಾರು ವಿವರಗಳನ್ನ ತೆಗೆದುಕೊಂಡಾಗ್ಲೂ ಕೂಡ ಹಲವಾರು ಅಭ್ಯರ್ಥಿಗಳು ಕಣದಲ್ಲಿ ಇಳಿಯೋದಕ್ಕೆ ಬಯಸ್ತಾ ಇದ್ದಾರೆ. ಈಗ ಆಗ್ತಾ ಇರುವಂತಹ 8ರಿಂದ 12 ಕ್ಷೇತ್ರಗಳ ಪೈಕಿ ಇಲ್ಲಿ ಯಾವುದೇ ರೀತಿಯ ಗೊಂದಲಗಳಿರಲಿಲ್ಲ. ಈಗ ಉದಾಹರಣೆಗೆ DK Suresh ಇರ್ಬೋದು, ಮುದ್ದಹನುಮೇಗೌಡ ಇರ್ಬೋದು, ಚಿತ್ರದುರ್ಗದ BN Chandrappa ಇರ್ಬೋದು, ಈ ರೀತಿಯ ಕ್ಷೇತ್ರಗಳಲ್ಲಿ ಎಲ್ಲಿಯೂ ಕೂಡ ಗೊಂದಲಗಳು ಇಲ್ಲ ಅನ್ನುವಂತಹ ಕ್ಷೇತ್ರಗಳನ್ನ ಮಾತ್ರ ಮೊದಲ ಪಟ್ಟಿಯಲ್ಲಿ ಆಯ್ಕೆ ಮಾಡಿಕೊಳ್ಳೋದಕ್ಕೆ ರಾಷ್ಟ್ರೀಯ ನಾಯಕರು ಕೂಡ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. 2ಕ್ಕಿಂತ ಮತ್ತು ಹೆಚ್ಚು ಹೆಸರುಗಳು, 5ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸ್ಪರ್ಧೆ ಮಾಡೋದಕ್ಕೆ ಎಲ್ಲಿ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೋ ಅಂತ ಕ್ಷೇತ್ರಗಳಲ್ಲಿ ಮತ್ತು ಸಮುದಾಯವಾರು, ಜಾತಿವಾರು ಬೇರೆ ಬೇರೆ ರೀತಿಯ ಲೆಕ್ಕಾಚಾರಗಳನ್ನ ತಾಳೆ ಹಾಕಿ ನೋಡಿದಾಗ ಉಳಿದಂತ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಟಿಕೆಟ್ ಅನ್ನ ಮೊದಲ ಹಂತದಲ್ಲಿಯೇ ಘೋಷಣೆ ಮಾಡೋದು ಅಷ್ಟು ಸುಲಭದ ಸಾಧ್ಯದ ಕೆಲಸ ಆಗಿರಲಿಲ್ಲ.
Right,
ಈ ಕಾರಣಕ್ಕೋಸ್ಕರ ಮೊದಲ ಹಂತದಲ್ಲಿ 10ರಿಂದ 12 ಕ್ಷೇತ್ರಗಳ ಪೈಕಿ ಮಾತ್ರ ಒಂದೊಂದಷ್ಟು ಗಮನವನ್ನ ಕೇಂದ್ರೀಕರಿಸಲಾಗಿದೆ. ಜೊತೆಗೆ ದೆಹಲಿಗೆ ಪಟ್ಟಿ ಹೋಗುವಂತಹ ಸಂದರ್ಭದಲ್ಲೂ ಕೂಡ ಗೊಂದಲಗಳು ಇಲ್ಲದಂತಹ ಕ್ಷೇತ್ರಗಳ ಪಟ್ಟಿಯನ್ನ ಮಾತ್ರ ರವಾನೆ ಮಾಡಲಾಗಿದೆ. ಎಲ್ಲಿ ಗೊಂದಲಗಳಿದಾವೆ, ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬೇರೆ ರೀತಿ ಈಗ ಚಾಮರಾಜನಗರ ಇರ್ಬೋದು, ಇಲ್ಲೆಲ್ಲವೂ ಕೂಡ ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋ ಬಗ್ಗೆ ಇನ್ನೂ ಕೂಡ ಕಾಂಗ್ರೆಸ್ನ ನಾಯಕರಿಗೆ ಒಂದು ಸ್ಪಷ್ಟವಾದಂತಹ ಚಿತ್ರಣ ಸಿಕ್ಕಿಲ್ಲ.
okay,
ರಾಜ್ಯ ನಾಯಕರಲ್ಲೇ ಗೊಂದಲ ಇರುವಾಗ ದೆಹಲಿಯ ಮಟ್ಟದಲ್ಲಿ ಹೋಗಿ ಚರ್ಚೆ ಮಾಡುವಂತದ್ದು ಸೂಕ್ತ ಅಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ 12ರಿಂದ 14 single name ಇರುವಂತಹ ಕ್ಷೇತ್ರಗಳ ಚರ್ಚೆ ಮಾತ್ರ ನಿನ್ನೆ ನಡೆದಿದೆ.
right
ಅದರಲ್ಲಿ 6ರಿಂದ 8 ಹೆಸರುಗಳನ್ನ ಈಗ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ ಪ್ರಮೋದ್.
right right ಹಾಗೆ ಸಂಪರ್ಕದಲ್ಲಿ ಹರೀಶ್, ಇನ್ನು ಈ ದೆಹಲಿಯ ರಾಜಕಾರಣದಲ್ಲಿ ಈಗ ಆಗ್ತಾ ಇರುವಂತಹ ಎಲ್ಲ ಚಿತ್ರಗಳನ್ನು ನೋಡ್ತಾ ಇದ್ರೆ, ಇನ್ಫ್ಯಾಕ್ಟ್ DK Shivakumar ಅವರು ಕೂಡ ಇವತ್ತು ಬೆಳಗ್ಗೆ ಮಾಧ್ಯಮಗಳಿಗೆ ಮಾತಾಡಿದ್ರು, TV9 ಸೇರಿದಂತೆ ಬೇರೆ ಬೇರೆ ಮಾಧ್ಯಮಗಳಿಗೆ ಮಾತಾಡಿದ್ರು. ಅಲ್ಲೂ ಕೂಡ ಅವರ ಪ್ರಕಾರ ಈಗ ಇನ್ನೇನೆಲ್ಲವೂ ಬಹುತೇಕ ಫೈನಲ್ ಆಗಿದೆ ಅಂತ. ಆದ್ರೆ ಕಾಂಗ್ರೆಸ್ ಪಕ್ಷದ ಒಳಗೆ ಇವತ್ತೇ ನಿರೀಕ್ಷೆ ಮಾಡ್ತೀವಿ, ಇವತ್ತು ಕೂಡ ಜಯಪ್ರಕಾಶ್ ಹೆಗಡೆ ಅವರು ಇದು ಅಧಿಕೃತವಾಗಿ ಮತ್ತೆ ಕಾಂಗ್ರೆಸ್ ಸೇರ್ಪಡೆ ಆಗಿಲ್ಲ, ಹಾಗೆ BN Chandrappa ಅವರ ಹೆಸರು ಇದ್ರೂ ಕೂಡ ಅವರನ್ನ ಹೋಲ್ಡ್ ಅಲ್ಲಿ ಇಡಲಾಗಿದೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಟೆಕ್ನಿಕಲಿ ಕೆಲವೊಂದಿಷ್ಟು ಇನ್ನೂ ಕೂಡ ಅದಕ್ಕೆ ಪ್ರಶ್ನೆಗಳು ಹಾಗೆ ಇದೆ. ಹೀಗಾಗಿ ಈ ಹೆಸರುಗಳನ್ನ ಬಿಟ್ಟು ಆರಲ್ಲದೆ ಇನ್ನೂ ಬೇರೆ ಹೆಸರುಗಳು, ಅಂದ್ರೆ ಸಿಂಗಲ್ ನೇಮ್ ಇರುವಂಥದ್ದು ಅಂಥದ್ದನ್ನೆಲ್ಲ ಹೊಸದಾಗಿ ಯಾವ್ದಾದ್ರು ಹೆಸರುಗಳು ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಹೀಗಾಗಿ ಯಾವುದೇ ಟೆಕ್ನಿಕಾಲಿಟೀಸ್ ತೊಂದರೆ ಇಲ್ಲದೆ ಇರುವಂಥದ್ದು, ಇದನ್ನ ಹೊರತಾಗಿ ಬೇರೆ ಹೆಸರುಗಳನ್ನ ಏನಾದ್ರು ಅಚ್ಚರಿಯ ಹೆಸರುಗಳು ಬರುವಂತಹ ಸಾಧ್ಯತೆ ಇದೆಯಾ? ಇದ್ರ ಜೊತೆಗೆ ರಾಷ್ಟ್ರೀಯ ಪೊಲಿಟಿಕ್ಸ್ ಕೂಡ ಅಷ್ಟೇ ಮಹತ್ವದ್ದಾಗುತ್ತೆ. ಕರ್ನಾಟಕ ಸೇರಿದಂತೆ ಇನ್ನಿತರ ಭಾಗದಲ್ಲಿ ಇನ್ಫ್ಯಾಕ್ಟ್ ರಾಹುಲ್ ಗಾಂಧಿ ಅವ್ರನ್ನ ವಯನಾಡಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದನ್ನ ಹೊರತಾಗಿ ಕರ್ನಾಟಕ ಸೇರಿದಂತೆ ಕರ್ನಾಟಕದ ಸುತ್ತಮುತ್ತಲಿನ ಭಾಗದಿಂದ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಯಾರು ಬರ್ತಾ ಇದ್ದಾರಾ?
ಇನ್ನು ಪ್ರಮೋದ್, ಮುಖ್ಯವಾಗಿ ಇವತ್ತು 38ರಿಂದ 39 ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಗ್ತಿದೆ. ಮುಖ್ಯವಾಗಿ ಕೇರಳದಿಂದಲೂ ಕೂಡ 10ಕ್ಕೂ ಹೆಚ್ಚು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಇವತ್ತು ಹೆಸರನ್ನ ಘೋಷಣೆ ಮಾಡಲಾಗ್ತಿದೆ. ಅಂದ್ರೆ ಮುಖ್ಯವಾಗಿ ದಕ್ಷಿಣ ಭಾರತವನ್ನೇ ಫೋಕಸ್ ಆಗಿ ಇಟ್ಕೊಂಡು ಇವತ್ತು ಹೆಚ್ಚಿನ ಪಟ್ಟಿ ರಿಲೀಸ್ ಆಗ್ತಾ ಇದೆ. ಛತ್ತೀಸ್ಗಢದಿಂದಲೂ ಕೂಡ 4ರಿಂದ 5 ಹೆಸರುಗಳು ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಅತಿ ಹೆಚ್ಚು ಇವತ್ತು ಕೇರಳದಿಂದ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗ್ತಿದೆ. ಇದರಲ್ಲಿ ವೇಣುಗೋಪಾಲ್ ಅವರ ಹೆಸರು ಕೂಡ ಇರುತ್ತೆ. ಮತ್ತೆ ವಯನಾಡಿಂದ ರಾಹುಲ್ ಗಾಂಧಿ ಅವರು ಕೂಡ ಕಂಟೆಸ್ಟ್ ಮಾಡುವಂತದ್ದು ಕನ್ಫರ್ಮ್ ಆಗಿದೆ. ಮುಖ್ಯವಾಗಿ ಈ ಬಾರಿ ರಾಹುಲ್ ಗಾಂಧಿ ಅವರು ಅಲ್ಲಿಂದ ಕಂಟೆಸ್ಟ್ ಮಾಡ್ತಾರಾ ಇಲ್ವಾ ಅನ್ನುವಂತ ಚರ್ಚೆ ನಡೆದಿತ್ತು. ಯಾಕಂತಂದ್ರೆ ರಾಜ ಅವರ ಪತ್ನಿ ಅಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಎಡಪಕ್ಷಗಳಿಂದ, ಹಾಗಾಗಿ ಆ ಕ್ಷೇತ್ರವನ್ನು ನಮಗೆ ಬಿಟ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನವಿ ಮಾಡಿದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ರಾಹುಲ್ ಗಾಂಧಿ ಅವರು ವಯನಾಡನ್ನ ಬಿಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡಿದ್ದಾರೆ ಅನ್ನುವಂತಹದ್ದು ಗೊತ್ತಾಗಿದೆ. ಹಾಗಾಗಿ ನಿನ್ನೆ ನಡೆದಂತಹ ಸಿಇಸಿ ಸಭೆಯಲ್ಲಿ ರಾಹುಲ್ ಗಾಂಧಿ ಅವರು ವಯನಾಡಿಂದನೇ ಸ್ಪರ್ಧೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಚರ್ಚೆ ಆಗಿದೆ. ಆ ಹೆಸರು ಬಹುತೇಕ ಅಂತಿಮವಾಗಿ ಈಗ ಕೆಲವೇ ಕ್ಷಣಗಳಲ್ಲಿ ಪ್ರಕಟಗೊಳ್ಳುವಂತಹ ಸಾಧ್ಯತೆ ಇದೆ.
ಓಕೆ
ಮತ್ತೆ ಇನ್ನೊಂದ್ ಕಡೆ ರಾಹುಲ್ ಗಾಂಧಿ ಇನ್ನೊಂದು ಕ್ಷೇತ್ರದಲ್ಲೂ ಕೂಡ ಸ್ಪರ್ಧೆ ಮಾಡಬಹುದು. ಕಳೆದ ಬಾರಿ ಸ್ಪರ್ಧೆ ಮಾಡಿದಂತೆ ಈ ಬಾರಿ ಕೂಡ ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡುವಂತಹ ಸಾಧ್ಯತೆಯೂ ಕೂಡ ಇದೆ.
ಓಕೆ
ಪ್ರಮೋದ್,
ಇದ್ರ ಜೊತೆಗೆ ಹರೀಶ್, ಅತ್ಯಂತ ಪ್ರಮುಖವಾಗಿ ಈಗ ರಾಹುಲ್ ಗಾಂಧಿ ಅವರನ್ನ ಈಗಾಗಲೇ ಕರ್ನಾಟಕಕ್ಕೂ ಹಿಂದೆ ಕರೆಯಲಾಗಿತ್ತು, ಅಂದ್ರೆ ಮೈಸೂರು ಅಥವಾ ಸುತ್ತಮುತ್ತಲಿನ ಭಾಗದಿಂದ ಸ್ಪರ್ಧೆ ಮಾಡಿ ಅಂತ. ಈ ಬಾರಿ ಪ್ರಿಯಾಂಕಾ ಗಾಂಧಿ ಅವರು ಕಣದಿಂದ ಹಿಂದೆ ಸರಿತಾ ಇರೋದಕ್ಕೆ ಏನು ಬಲವಾದಂತಹ ಕಾರಣ ಇರ್ಬೋದು? ಯಾಕಂದ್ರೆ ಪ್ರಿಯಾಂಕಾ ಗಾಂಧಿ ಪ್ರಮುಖವಾಗಿ ಉತ್ತರ ಪ್ರದೇಶದಲ್ಲಿ ಕಂಟೆಸ್ಟ್ ಮಾಡಿದ್ರೆ ಸಾಕಷ್ಟು ಲಾಭವಾಗ್ಬೋದು, ಇರೋದಕ್ಕಿಂತ ಉತ್ತಮವಾದಂತಹ ಪರಿಸ್ಥಿತಿ ನಿರ್ಮಾಣವಾಗ್ಬೋದು ಅಂತ ಒಂದು ನಿರೀಕ್ಷೆ ಇತ್ತು. ಆದ್ರೆ ಪ್ರಿಯಾಂಕಾ ಗಾಂಧಿ ಯಾಕೆ ಸ್ಪರ್ಧೆ ಮಾಡ್ತಿಲ್ಲ? ಇದಕ್ಕೆ ಏನಾದ್ರು ಕಾರಣ ಸಿಗ್ತಾ ಇದೆಯಾ?
ಪ್ರಮೋದ್, ಮುಖ್ಯವಾಗಿ ರಾಯ್ಬರೇಲಿಯಲ್ಲಿ ಸೋನಿಯಾ ಗಾಂಧಿ ಅವರು ಈ ಬಾರಿ ಸ್ಪರ್ಧೆ ಮಾಡಲ್ಲ ಅನ್ನುವಂತಹದನ್ನ ಘೋಷಣೆ ಮಾಡಿದರೆ ಅವರು ರಾಜ್ಯಸಭೆಗೆ ಆಯ್ಕೆ ಕೂಡ ಆಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಯ್ಬರೇಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಈಸಿಯಾಗಿ ಗೆಲ್ಲುವಂತಹ ಸಾಧ್ಯತೆ ಇದೆ. ಈ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ಅವರ ಸ್ಪರ್ಧೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ ನಾಯಕರು ಒತ್ತಡವನ್ನ ಹೇರ್ತಾ ಇದ್ದಾರೆ. ಪ್ರತಿದಿನ ಒಂದೊಂದು ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿ ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು, ಆ ಕ್ಷೇತ್ರದಲ್ಲೇ ನಿಂತು ಗೆಲ್ಲಬೇಕು, ತಮ್ಮ ತಾಯಿ ಸ್ಪರ್ಧೆ ಮಾಡ್ತಿದ್ದಂತ ಕ್ಷೇತ್ರದಲ್ಲಿ ಗೆಲ್ಲಬೇಕು ಅನ್ನುವಂಥದ್ದು. ಯಾಕೆಂದ್ರೆ ರಾಯ್ಬರೇಲಿ, ಅಮೇಥಿ ಕ್ಷೇತ್ರಗಳು ಕಾಂಗ್ರೆಸ್ ಸಾಂಪ್ರದಾಯಿಕವಾಗಿ ಗೆದ್ಕೊಂಡು ಬರ್ತಿರ್ತಕ್ಕಂಥ ಕ್ಷೇತ್ರಗಳು. ಆ ಕ್ಷೇತ್ರಗಳಲ್ಲಿ ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಡ ಬರ್ತಾ ಇದೆ. ಪ್ರಿಯಾಂಕಾ ಗಾಂಧಿ ಅವರು ಕೂಡ ಅಲ್ಲಿ ಸ್ಪರ್ಧೆ ಮಾಡಬಹುದು ಅನ್ನುವಂತಹ ಲೆಕ್ಕಾಚಾರಗಳು ಕೂಡ ಇವೆ. ಆದ್ರೆ ಯಾವುದು ಕೂಡ ಅಂತಿಮ ಆಗಿಲ್ಲ. ಒಂದ್ ವೇಳೆ ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡದಲ್ಲೇ ಇದ್ರೆ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಕೂಡ ಮಾಡುವಂತಹ ಸಾಧ್ಯತೆ ಇದೆ ರಾಯ್ಬರೇಲಿಯಿಂದ. ಒಂದ್ ವೇಳೆ ಇಲ್ಲ ಅಂತಂದ್ರೆ ವಾರಣಾಸಿಯಿಂದಲೂ ಕೂಡ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಬಹುದು ಪ್ರಧಾನಿ ನರೇಂದ್ರ Modi ಅವರ ವಿರುದ್ಧ ಅನ್ನುವಂಥದ್ದು.
Okay,
ಯಾಕೆಂದ್ರೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಈಗಾಗಲೇ ಸಾಕಷ್ಟು ಮಂದಿ ಒತ್ತಡ ಹೇರಿದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಒಂದು ಪ್ರಬಲವಾದಂತಹ ಅಭ್ಯರ್ಥಿ ಬೇಕು, ಅದು ಪ್ರಿಯಾಂಕಾ ಗಾಂಧಿ ಅವರೇ ಸ್ಪರ್ಧೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
right
ಆದ್ರೆ ಪ್ರಿಯಾಂಕಾ ಗಾಂಧಿ ಅವರು ಇದುವರೆಗೆ ಯಾವುದೇ ರೀತಿಯಂತ ನಿರ್ಧಾರ ತೆಗೆದುಕೊಂಡಿಲ್ಲ.
right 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 Prasanna, ಹಾಗೆ ಸಚಿವರ ಸ್ಪರ್ಧೆ ಕೂಡ ಅಷ್ಟೇ ತುಂಬಾ ತೀವ್ರವಾದಂತ ಕುತೂಹಲವನ್ನ ಕೇಳಿಸಿದ್ರು.
ಪ್ರಮೋದ್.
ಇನ್ನೇ ಸಚಿವರನ್ನ ಕಣಕ್ಕಿಳಿಸಬೇಕು ಅಂತ DK Shivakumar ಪಟ್ಟಿ ಹಿಡಿದು ಕೂತಿದ್ರು. ಆದ್ರೆ ಸಚಿವರು ಯಾರು ಕೂಡ ಆಸಕ್ತಿ ತೋರಿಸ್ತಾ ಇಲ್ಲ. ಇವತ್ತಿನ ಪಟ್ಟಿಯಲ್ಲಿ ಅಫ್ಕೋರ್ಸ್ ಸಚಿವರನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಡೆದಂತ ಚರ್ಚೆ, ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಈಗಲೂ ಒಂದೋ ಎರಡೋ ಸಚಿವರಾದ್ರೂ ಕೂಡ ಕಣಕ್ಕಿಳಿಯುವಂತ ಸಾಧ್ಯತೆ ಇದೆಯಾ ಪ್ರಸನ್ನ?
ಖಂಡಿತ ಪ್ರಮೋದ್, 7ರಿಂದ 8 ಸಚಿವರನ್ನ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿಸೋದಕ್ಕೆ ಎಲ್ಲವೂ ಬೇಕಾಂತ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿತ್ತು. ಆದ್ರೆ ಸಚಿವರಿಂದ ಆ ಮಟ್ಟಿಗಿನ ರೀತಿಯ ಒಂದು ಅಭಿಪ್ರಾಯ ಆಗ್ಲಿ ಅಥವಾ ಉತ್ಸುಕತೆ ಆಗ್ಲಿ ಕಂಡು ಬರಲಿಲ್ಲ. ಈ ಕಾರಣಕ್ಕೋಸ್ಕರ ದೆಹಲಿ ಮಟ್ಟದಲ್ಲಿಯೇ ಕೆಪಿಸಿ ಅಧ್ಯಕ್ಷ DK Shivakumar ಅವರು ಸಚಿವರ ಸ್ಪರ್ಧೆಯ ವಿಚಾರವಾಗಿ ರಾಹುಲ್ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಅವರ ಗಮನಕ್ಕೆ ತಂದಿದ್ದಾರೆ. ಉದಾಹರಣೆಗೆ ಚಾಮರಾಜನಗರದಲ್ಲಿ ಮಹದೇವಪ್ಪ ಅವ್ರನ್ನೇ ಕಣಕ್ಕಿಳಿಸಿದ್ರೆ ಹೆಚ್ಚು ಲಾಭ ಆಗುತ್ತೆ ಕಾಂಗ್ರೆಸ್ಗೆ ಅನ್ನುವಂತ ನಿಟ್ಟಿನಲ್ಲಿ ಕೆಪಿಸಿ ಅಧ್ಯಕ್ಷ DK Shivakumar ಅವರು ವರದಿಯನ್ನು ಒಪ್ಪಿಸಿದ್ದಾರೆ. ಆದ್ರೆ ಮಹದೇವಪ್ಪ ಅವರು ಅಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಸಿದ್ಧರಿಲ್ಲ. ಇನ್ನು ಕೋಲಾರದಲ್ಲೂ ಕೂಡ KH Muniyappa ಅವರನ್ನ ಕಣಕ್ಕಿಳಿಸಬೇಕು ಅನ್ನೋ ಬಗ್ಗೆ ಒಂದಷ್ಟು ಚರ್ಚೆಗಳಿದಾವೆ. ಆದ್ರೆ KH Muniyappa ಅವರು ತಾವು ಸ್ಪರ್ಧೆ ಮಾಡೋ ಬದಲು ತಮ್ಮ ಕುಟುಂಬಸ್ಥರಿಗೆ ಅಲ್ಲಿ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಸೇರಿದಂತೆ ಉಳಿದಂತಹ ಅವರ ಕುಟುಂಬಸ್ಥರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನೋ ಬಗ್ಗೆಯೂ ಕೂಡ ಬಲವಾದಂತಹ ಅಭಿಪ್ರಾಯಗಳಿದಾವೆ. ಆದ್ರೆ ಆ ಎಲ್ಲ ಅಭಿಪ್ರಾಯಗಳಿಗೆ ಇನ್ನೂ ಕೂಡ ಒಂದು ಸ್ಪಷ್ಟವಾದಂತಹ ಚಿತ್ರಣ ಸಿಕ್ಕಿಲ್ಲ. ಈಗ ಇರುವಂತಹ ಮಾಹಿತಿಗಳ ಪ್ರಕಾರ 1ರಿಂದ 3 ಸಚಿವರ ಸ್ಪರ್ಧೆ ಬಹುತೇಕ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ. ಚಾಮರಾಜನಗರ, ಕೋಲಾರ ಸೇರಿದಂತೆ ಸುಮಾರು 2ರಿಂದ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಸಚಿವರನ್ನೇ ಕಣಕ್ಕಿಳಿಸಿದ್ರೆ ಒಂದಷ್ಟು ಲಾಭ ಆಗ್ಬಹುದು ಕಾಂಗ್ರೆಸ್ಗೆ ಅನ್ನುವಂತ ನಿಟ್ಟಿನಲ್ಲಿ ಅಭಿಪ್ರಾಯಗಳಿದಾವೆ. ಆ ಅಭಿಪ್ರಾಯವನ್ನ ಮುಂದಿನ CEC meeting ನಲ್ಲಿ ಬಹುತೇಕ ಚರ್ಚೆಗೆ ಕೈಗೆತ್ತಿಕೊಳ್ಳುವಂತ ಸಾಧ್ಯತೆ ಇದೆ. ನಿನ್ನೆ ನಡೆದಂತಹ CEC meeting ನಲ್ಲಿ ಕೇವಲ ಶಾರ್ಟ್ ಲಿಸ್ಟ್ ಆದಂತಹ ಮತ್ತು ಒಂದೇ ಒಂದು ಹೆಸರಿದ್ದಂತಹ ಕ್ಷೇತ್ರಗಳ ಪೈಕಿ ಮಾತ್ರ ಚರ್ಚೆಗೆ ಎತ್ಕೊಳ್ಳಲಾಗಿತ್ತು ಮತ್ತು ಅದನ್ನ ಮಾತ್ರ ಬಹುತೇಕ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಉಳಿದಂತಹ CEC ಸದಸ್ಯರು ಅದನ್ನ ಅಪ್ರೂವ್ ಮಾಡಿದ್ದಾರೆ. ಉಳಿದಂತಹ ಸಚಿವರ ಸ್ಪರ್ಧೆಯ ವಿಚಾರದಲ್ಲಿ ಇನ್ನೂ ಕೂಡ ಕೆಲವರ ಮೇಲೆ ತೂಗುಗತ್ತಿ ತೂಗ್ತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಚಿವರಿಗೆ ಒಲವು ಇಲ್ಲದೆ ಹೋದ್ರೂ ಕೂಡ ಕರ್ನಾಟಕ ಕಾಂಗ್ರೆಸ್ನ ಹಿತದೃಷ್ಟಿಯಿಂದ ಮತ್ತು ಕ್ಷೇತ್ರಗಳ ಬೇರೆ ಬೇರೆ ಲೆಕ್ಕಾಚಾರದ ಹಿತದೃಷ್ಟಿಯಿಂದ ಸಚಿವರನ್ನೇ ಕಣಕ್ಕಿಳಿಸಬೇಕು ಅನ್ನೋ ಬಗ್ಗೆ ಇನ್ನೂ ಕೂಡ ಅಭಿಪ್ರಾಯ ಮತ್ತು ವರದಿ ಹಾಗೇ ಇದೆ. ಈ ಕಾರಣಕ್ಕೋಸ್ಕರ ಕೆಪಿಸಿ ಅಧ್ಯಕ್ಷ DK Shivakumar ಅವರು ಪ್ರತ್ಯೇಕವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಎಲ್ಲೆಲ್ಲಿ ಸಚಿವರ ಸ್ಪರ್ಧೆಯನ್ನ ಮಾಡಿಸಿದ್ರೆ ಸೂಕ್ತ ಅನ್ನೋ ಬಗ್ಗೆಯೂ ಕೂಡ ತಮಗೆ ಇರುವಂತಹ ಮಾಹಿತಿಯನ್ನ AICC ಅಧ್ಯಕ್ಷರ ಜೊತೆ ಹಂಚಿಕೊಂಡಿದ್ದಾರೆ. ಇವತ್ತು ಬಿಡುಗಡೆ ಆಗುವಂತಹ ಪಟ್ಟಿಯಲ್ಲಿ ಸಚಿವರ ಸ್ಪರ್ಧೆಯ ವಿಚಾರಕ್ಕೆ ಒಂದು ಸ್ಪಷ್ಟ ಚಿತ್ರಣ ಸಿಗುವಂತಹ ಸಾಧ್ಯತೆಗಳು ತುಂಬಾ ಕಡಿಮೆ ಇದಾವೆ.
Right
ಅಚ್ಚರಿಯ ರೂಪದಲ್ಲಿ ಯಾವ್ದಾದ್ರು ಒಂದು ಸಚಿವರ ಹೆಸರು ಬಂದರೂ ಬರಬಹುದು, ಇಲ್ಲದೆ ಹೋದ್ರೆ ಇಲ್ಲ. ಮುಂದಿನ ದಿನಗಳಲ್ಲಿ ಸಚಿವರ ಸ್ಪರ್ಧೆಯ ವಿಚಾರಕ್ಕೆ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ.
right
ಅಲ್ಲಿಯವರೆಗೂ ಕೂಡ ಸಚಿವರು ತಾವು ಈಗ ಹೇಳ್ತಾ ಇರುವಂತಹ ಪ್ರಕಾರ ತಾವು ತಮಗೆ ಜವಾಬ್ದಾರಿಯನ್ನ ಕೊಡಿ, ಗೆಲ್ಲಿಸ್ಕೊಂಡು ಬರ್ತೇವೆ. ನೇರವಾಗಿ ತಾವೇ ಕಂಟೆಸ್ಟ್ ಮಾಡಿದ್ರೆ ಅದು ತಪ್ಪು ಸಂದೇಶವೂ ಕೂಡ ರವಾನೆ ಆಗುತ್ತೆ ಅನ್ನುವಂತ ರೀತಿಯಲ್ಲಿ AICCಯ ನಾಯಕರ ಮನವೊಲಿಕೆ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
Okay okay
ಹೀಗಾಗಿ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ ಪ್ರಮೋದ.
right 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 ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸುದ್ದಿಗೋಷ್ಠಿ ಆರಂಭವಾಗುತ್ತೆ. ಕರ್ನಾಟಕ ಸೇರಿದಂತೆ ಸುಮಾರು 130ಕ್ಕೂ ಹೆಚ್ಚು ಸೀಟ್ಗಳ ಘೋಷಣೆ ಆಗುವಂತ ನಿರೀಕ್ಷೆ ಕೂಡ ಇದೆ. ಒಟ್ಟಿನಲ್ಲಿ ಸಹಜವಾದಂತಹ ಕುತೂಹಲ ಕರ್ನಾಟಕದಿಂದ ಯಾರಿಗೆಲ್ಲ ಸ್ಥಾನ ಸಿಗತ್ತೆ ಅನ್ನುವಂಥ ಒಂದು ಟೆಂಟೇಟಿವ್ ಲಿಸ್ಟ್ ಅನ್ನ, ಬಹುತೇಕ ಪಕ್ಕಾ ಆಗಿರುವಂತಹ ಒಂದು ಲೀಸ್ಟ್ ಅನ್ನ TV9 ನಿಮ್ಮ ಮುಂದೆ ಇಟ್ಟಿದೆ. ಇದ್ರ ಜೊತೆ ಜೊತೆಗೆ ಸಚಿವರು ಯಾರು ಎಂಟ್ರಿ ಕೊಡ್ತಾರ, ಕೊನೆ ಕ್ಷಣದಲ್ಲಿ ಯಾರಿಗಾರು ಕೂಡ ಸರ್ಪ್ರೈಸ್ ಆಗಿರುವಂತಹ ಮುಖಗಳನ್ನ ಕಣಕ್ಕಿಳಿಸಲಾಗತ್ತೆ, ಇದೆಲ್ಲವೂ ಕೂಡ ದೊಡ್ಡ ಪ್ರಶ್ನೆ. ಹೀಗಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಸುದ್ದಿಗೋಷ್ಠಿ ಆರಂಭವಾಗುತ್ತೆ, ಹೆಸರು ಕೂಡ ಹೊರಗಡೆ ಬರುತ್ತೆ. ನಾವು ಇದಕ್ಕೆ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ, ಇನ್ನಷ್ಟು ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕೂ ಮೊದಲು ಕರ್ನಾಟಕದ ರಾಜಕೀಯವನ್ನು ಒಮ್ಮೆ ನೋಡ್ಕೊಂಬೋಣ.